ಭಾರತೀಯ ರಿಸರ್ವ್ ಬ್ಯಾಂಕ್ ಚಿನ್ನ ಮತ್ತು ಬೆಳ್ಳಿ ಅಡಮಾನ ಸಾಲದ ಸಂಬಂಧ ಹೊಸ ಮಾರ್ಗಸೂಚಿಗಳನ್ನು ಪ್ರಕಟಿಸಿದೆ. ಈ ಮಾರ್ಗಸೂಚಿಗಳು ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿವೆ. ಹೊಸ ನಿಯಮಗಳ ಪ್ರಕಾರ ಸಣ್ಣ ಮೊತ್ತದ ಸಾಲಗಳಿಗೆ ಎಲ್ಟಿವಿ ಪ್ರಮಾಣವನ್ನು ಹೆಚ್ಚಿಸಲಾಗಿದೆ. RBI ಪ್ರಕಟಿಸಿದಂತಹ ಮಾಹಿತಿಯ ಪ್ರಕಾರ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಸಾಲ ಪಡೆಯುವವರಿಗೆ ಎಲ್ಟಿವಿಯನ್ನ ಶೇಕಡ ಎಪ್ಪತ್ತೈದರಿಂದ ಶೇಕಡ ಎಂಬತ್ತೈದಕ್ಕೆ ಹೆಚ್ಚಿಸಲಾಗಿದೆ. ಅಂದ್ರೆ ಗ್ರಾಹಕರು ಚಿನ್ನ ಅಥವಾ ಬೆಳ್ಳಿಯ ಮೌಲ್ಯದ ಶೇಕಡ ಎಂಬತ್ತೈದರ ಮಟ್ಟದವರೆಗೆ ಸಾಲವನ್ನ ಪಡೆಯಬಹುದು. ಉದಾಹರಣೆಗೆ ನೀವು ಎರಡು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಅಡವಿಟ್ರೆ ಈಗ ಒಂದು ಪಾಯಿಂಟ್ ಏಳು ಲಕ್ಷದವರೆಗೆ ಸಾಲವನ್ನ ಪಡೆಯೋಕೆ ಅವಕಾಶ ದೊರೆಯುತ್ತೆ. ಎಲ್ಟಿವಿ ಹಂತವಾರು ಬದಲಾವಣೆಗಳೆಂದ್ರೆ ಎರಡು ಪಾಯಿಂಟ್ ಐದು ಲಕ್ಷದವರೆಗಿನ ಸಾಲಕ್ಕೆ ಎಲ್ಟಿವಿ ಎಂಬತ್ತೈದು ಪರ್ಸೆಂಟ್, ಎರಡು ಪಾಯಿಂಟ್ ಐದು ಲಕ್ಷದಿಂದ ಐದು ಲಕ್ಷದವರೆಗಿನ ಸಾಲಕ್ಕೆ ಎಲ್ಟಿವಿ ಎಂಬತ್ತು ಪರ್ಸೆಂಟ್, ಐದು ಲಕ್ಷ ಮೇಲ್ಪಟ್ಟ ಸಾಲಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಎಲ್ಟಿವಿ. ಉದಾಹರಣೆಗೆ ನೀವು ಆರು ಲಕ್ಷ ಸಾಲವನ್ನ ಪಡಿಬೇಕಾದ್ರೆ ಕನಿಷ್ಠ ಎಂಟು ಲಕ್ಷ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣಗಳನ್ನ ಅಡವಿಡಬೇಕು. ಚಿನ್ನ ಮತ್ತು ಬೆಳ್ಳಿಯ ಅಡಮಾನ ಮಿತಿಗಳನ್ನ ನೋಡೋದಾದ್ರೆ RBI ಸ್ಪಷ್ಟಪಡಿಸಿರುವಂತೆ ಚಿನ್ನದ ಬಿಸ್ಕೆಟ್ ಅಥವಾ ಬೆಳ್ಳಿ ಬಾರ್ಗಳನ್ನ ಗಿರವಿ ಇಡೋಕೆ ಅವಕಾಶವಿಲ್ಲ. ಸಾಲಕ್ಕಾಗಿ ಕೇವಲ ಆಭರಣಗಳು, ಕಾಯಿನ್ಗಳು ಮತ್ತು ಅಲಂಕಾರಿಕ ವಸ್ತುಗಳನ್ನ ಮಾತ್ರ ಅಡವಿಡಬಹುದು. ಅದರಲ್ಲಿ ಗರಿಷ್ಠ ಒಂದು ಕಿಲೋ ಚಿನ್ನಾಭರಣ, ಗೋಲ್ಡ್ ಕಾಯಿನ್ ಐವತ್ತು ಗ್ರಾಂ, ಗರಿಷ್ಠ ಹತ್ತು ಕಿಲೋ ಬೆಳ್ಳಿ ಆಭರಣಗಳು, ಬೆಳ್ಳಿ ಕಾಯಿನ್ ಐದುನೂರು ಗ್ರಾಂಗಳಷ್ಟು ಅಡವಿಡಬಹುದು. ಸಾಲವನ್ನ ತೀರಿಸಿದಂತಹ ದಿನವೇ ಅಡವಿಟ್ಟ ಚಿನ್ನ ಅಥವಾ ಬೆಳ್ಳಿಯನ್ನ ವಾಪಸ್ ನೀಡಬೇಕು ಅನ್ನೋ ನಿಯಮವನ್ನ ಈಗ RBI ಅನಿವಾರ್ಯಗೊಳಿಸಿದೆ. ಆ ದಿನ ವಾಪಸ್ ನೀಡದೇ ಇದ್ರೂ ಕೂಡ ಏಳು ಕಾರ್ಯ ದಿನಗಳೊಳಗೆ ವಿತರಣೆಯಾಗಬೇಕು. ವಿಳಂಬವಾದ್ರೆ ಬ್ಯಾಂಕುಗಳು ದಿನಕ್ಕೆ ಐದು ಸಾವಿರ ಪರಿಹಾರ ಮೊತ್ತ ನೀಡಬೇಕಾಗಿದೆ. ಇನ್ನು ಆರ್ಬಿಐನ ಈ ಹೊಸ ಮಾರ್ಗಸೂಚಿಗಳು ಗ್ರಾಹಕರ ಹಿತ ಹಾಗೂ ಬ್ಯಾಂಕಿಂಗ್ ಪಾರದರ್ಶಕತೆ ಕಾಯ್ದುಕೊಳ್ಳುವ ಉದ್ದೇಶದಿಂದ ಜಾರಿಗೆ ತರಲಾಗ್ತಾ ಇದೆ. ಇನ್ನು ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಏರಿಕೆಯಿಂದಾಗಿ ಇವು ಪ್ರಮುಖ ಆರ್ಥಿಕ ಆಸ್ತಿಗಳಾಗಿರೋದ್ರಿಂದ ಈ ಹೊಸ ನಿಯಮಗಳು ಸಾಮಾನ್ಯ ಜನರಿಗೆ ಹೆಚ್ಚು ಲಾಭ ನೀಡಲಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.